ಕಲ್ಲೆಲ್ಲ ನಾವು ನೀರು ಬಿಟ್ಟಿದ್ದೇವೆ ತೋಟದಾಗ ರೀ. ನಾವು ಕ್ಯಾನಲ್ ನೀರು ಇದು ಮಾಡಿ ಆದ ತಕ್ಷಣ ನಾವು ಹಾಂ ರೀ.
ನಿಮ್ಮ ಊರು ಯಾವುದು?
ಸಿದ್ದಾಪುರ ರೀ, ಅರಕೇರಿ ಸಿದ್ದಾಪುರ. ನಮ್ಮ ಮನೆ ಹಿಂದಿಂದ ಸ್ವಲ್ಪ ಸನಿಹ ಹೋಗ್ತಿದ್ರು ನೀರು. ಸನಿಹ ಹೋಗಿ ಬಿಟ್ಟಿದ್ದೇವೆ, ತೋಟಕ್ಕೆ ಬಿಟ್ಟಿದ್ದೇವೆ. ಅವರು ಮಡ್ಡಿ ಹೊಲ್ದಾಗ ಬಿಡು ಇದು ಒಡ್ಡಿಗೆ ಬಿಡ್ತಿದ್ರು. ಅದ್ರ ಸಂಬಂಧ ನಾಲ್ಕು ಮಂದಿ ಮೋಟ್ರ್ ಸೈಕಲ್ ಮ್ಯಾಗ ಬಂದು ಕಿಶನ್ ಕಲ್ಲಿನ ಹೊಡ್ಯಾಕೆ ಚಾಲು ಮಾಡಿದ್ರು. ನಾವು ಒಬ್ಬನೇ ಐತ್ರಿ. ಹೊಡೆದು ಹೊಡೆದು ಒಂದು ನಾಲ್ಕೈದು ಮಂದಿ ಬ್ಯಾರೆದವ್ರು ಬಂದು ಕಿಶನ್ ನನ್ನ ಬಿಡಿಸಿದ್ರು. ಅವರು ನಾ ಈ ಕಡೆ ಯಾರು ತೊಗೊಂಬಂದ್ರಿ, ನಾಲ್ಕೈದು ಮಂದಿ ಹೊಡೆದ್ರ ನನಗೆ.
ಯಾವಾಗ ಘಟನೆ ಇದು?
ಇದು ನಾಲ್ಕು ಗಂಟೆ ಆಗಿರ್ಬೇಕು ರೀ, ಶುಕ್ರವಾರ ದಿವ್ಸ.
ಯಾವ ದಿವ್ಸ?
ಶುಕ್ರವಾರ ದಿವ್ಸ ರೀ.
ಶುಕ್ರವಾರ ದಿವಸ ಆಗಿದೆ.
ಹಾಂ.
ಮತ್ತು ಪೊಲೀಸರು ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡೀವಿ ರೀ.
ಬಂದಿದ್ರಿ ಪೊಲೀಸ್?
ನಾಲ್ಕೈದು ದಿವಸ ಆಯ್ತು ರೀ ಇದು ಯಾರೂ ಬಂದಿಲ್ಲ ರೀ. ನಾ ಇಲ್ಲೇ ಅಡ್ಮಿಟ್ ಇದ್ದೇನೆ ರೀ. ಇವೆಲ್ಲ ಒಳಗೆ ಹೊಡೆದಾರ ರೀ, ಈ ಹೊಟ್ಯಾಗ ಕಲ್ಲು ಹೊಡೆದಾರ ರೀ. ಮತ್ತು ಇದು ತಲೆ ಹೊಡೆದೈತೆ, ನೀ ದಿನ ರಕ್ತ ಹೊಂಟವ್ರಿ ಹಂಗೆ ರೀ. ನಾಲ್ಕೈದು ದಿವಸ ಯಾರೂ ಬಂದಿಲ್ಲ ರೀ ಪೊಲೀಸರು, ಅದು ಯಾರೂ ಬಂದಿಲ್ಲ ರೀ. ಒಂದು ಸಲ ಬಂದು ಹೋಗ್ಯಾರ, ಅದ್ರ ಮ್ಯಾಲೆ ಯಾರೂ ಬಂದಿಲ್ಲ ರೀ.
ಎಫ್ ಆರ್ ಮಾಡಿಲ್ಲ?
ಏನೂ ಮಾಡಿಲ್ಲ ರೀ.
ಅರೆಸ್ಟ್ ಮಾಡಿಲ್ಲ?
ಏನೂ ಮಾಡಿಲ್ಲ ರೀ. ಸ್ವಲ್ಪ ಅವ್ರು ಬಂದ ಕಿಶನ್ ನನಗೆ ಅವ್ರದಿಂದ ನನ್ಗೆ ಅಂಜಿಕೆ ಐತ್ರಿ. ನಾ ಅವ್ರದಿಂದ ಭಾಳ ಅಂಜಿಕೆ ಐತ್ರಿ. ಇನ್ನೂ ಸಹ ಹೊಡಿತಾರ ತಕ್ಷಣ ಹೋದ್ರ ಸಹಿತ ಹೊಡಿತಾರ ತಕ್ಷಣ ಅಂಜಿಕೆ ಐತೆ. ಅವ್ರಿಗೆ ಹಾಜರು ಮಾಡ್ಬೇಕು ರೀ.
ನಿಮ್ಗೇನು ಮುಂಚೆ ನಿಮ್ಮ ಹಳೆ ಏನು ವಿಷಯ ಅಂತ ಅವ್ರ ಕೂಡ ಏನು?
ಹಳೆ ಹಾಗೆ ಮಾಡಕ್ಕೋತ ಬಂದಾರ ನಮ್ಗೆ. ನಾಲ್ಕೈದು ಸಲ ಮಾಡ್ಯಾರ ನಮ್ಗೆ ಹಂಗೆ.
ನಾಲ್ಕು ಸಲ?
ಹಾಂ.
ಇದಕ್ಕೆ ಕಂಪ್ಲೇಂಟ್ ಮಾಡಿದ್ರೇನ್ರಿ ಅವ್ರು?
ಏನು ಮಾಡಿಲ್ಲ ರೀ.
ನಮ್ಮ ಎಸ್ ಪಿ ಸಾಹೇಬ್ರಿಗೆ ಏನು ಕೇಳ್ಕೊತೀರಿ?
ಅವ್ರು ದಯವಿಟ್ಟು ಹೇಳ್ತೇನೆ ರೀ, ಅವ್ರದಿಂದ ಅದು ನಮ್ಗೆ ಅವ್ರದಿಂದ ಅಂಜಿಕೆ ಐತ್ರಿ ನಮ್ಗೆ. ಅವ್ರದಿಂದ ಭಾಳ ಅಂಜಿಕೆ ಐತ್ರಿ. ನಾಲ್ಕೈದು ವರ್ಷದಿಂದ ನಮ್ಗೆ ಅಂಜಿಕೆ ಐತೆ ಅವ್ರದಿಂದ ರೀ. ನಾ ಒಬ್ಬನೇ ಇದ್ದೀನಿ ರೀ. ಒಬ್ಬನೇ ಬಂದು ಕಿಸಿಂದ ಹೊಡೆದ್ರೆ ನಾಲ್ಕೈದು ಮಂದಿ, ಆಕಾಶ, ಒಬ್ಬ ಧುಳಾಪ, ಸೊ ಸಚಿನ, ಚಾಂಗುಬ ಐತಿ. ಇಬ್ಬರು ಗಾಡಿ ಮ್ಯಾಗ ಬಂದು ಕಿಸಿಂದ ಹೊಡ್ಯಾಕ ಚಾಲು ಮಾಡಿದ್ರು. ನಾನು ಏನು ಕೇಳಿಲ್ಲ ಬಿಟ್ಟಿಲ್ಲ ರೀ. ನಾ ಒಬ್ಬನೇ ಮಡ್ಯಾಗ ನೀರು ಕುಣಿಸ್ತಿದ್ದೆ ರೀ. ಅವ ಬಂದು ಕಿಸಿಂದ ಹೊಡೆದ್ರು ಅವ್ರು. ಹಿಂಗೆ ಎರಡು ಸಲ ಬಂದು ಬಂದು ಹೊಡೆದಾರ ರೀ. ಆದ್ರೆ ನಾವು ಏನೂ ಮಾಡಿಲ್ಲ ರೀ ಅವಾಗ. ಈಗ ಅವ್ರು ಎರಡು ಮೂರು ಸಲ ಹೀಗೆ ಮಾಡಿದ್ರು ರೀ. ಆ ದಿವಸ ಯಾರೂ ನಮ್ಮ ಬ ಬ ಅಡ್ಡ ಅಡ್ಡ ಕೆಡವಿ ಬಿಟ್ರಿ. ಆವತ್ತಿಂದ ಯಾವ ಏನು ಅವ್ರದಿಂದ ನಮ್ಗೆ ಭಾಳ ಅಂಜಿಕೆ ಐತ್ರಿ. ಅದ್ರ ಸಂಬಂಧ ಯಾ ನಾಲ್ಕೈದು ದಿವಸ ಆಯ್ತು ಯಾರೂ ಬಂದಿಲ್ಲ ರೀ. ಅವರು ಏನು ಹಾಜರು ಮಾಡಿಲ್ಲ ರೀ. ಒಬ್ಬರು ಪೊಲೀಸ್ರು ಬಂದು ಹೋಗ್ಯಾರ, ಅದ್ರ ಮ್ಯಾಗ ಬಂದಿಲ್ಲ ರೀ ಯಾರು.
ಕಂಪ್ಲೇಂಟ್ ಬರ್ಕೊಂಡು ಹೋಗ್ಯಾರ?
ಬರ್ಕೊಂಡು ಹೋಗ್ಯಾರ ರೀ.
ಆ ನಂತರ ಬಂದಿಲ್ಲ?
ಯಾರೂ ಬಂದಿಲ್ಲ ರೀ.
ಏನೂ ಮಾಡಿಲ್ಲ ರೀ.
ಯಾಕ್ರಿ ಅವ್ರ ಹಳೆ ನಿಮ್ಮ ಅವ್ರ ಗುಣ ಏನದ ಅಂದ್ರೆ ಜಗಳ ಮೊದಲು
ಏನು ಜಗಳ ಇಲ್ಲ ರೀ, ನಮ್ಮ ಹೊಲದ ಬಾಜು ಐತ್ರಿ. ಅವ್ರು ಸ್ವಲ್ಪ ದೂರ ಆತೈತ್ರಿ, ಆದ್ರ ಸಹಿತ ನಮ್ಮ ಮನೆ ಬಂದು ಜಗಳ ಮಾಡತ್ತಾರೆ.
ಎದಕ್ಕೆ ರೀ ಕಾರಣ ಏನಿರ್ಬೇಕು?
ಏನು ಗೊತ್ತಿಲ್ಲ ರೀ ಅದ್ರ ಸಂಬಂಧ.
ಅದಕ್ಕೆ ಕಾರಣ ಗೊತ್ತಿಲ್ಲ, ಸುಮ್ ಸುಮ್ಮನೆ ಮಾಡ್ತಾರೆ.
ಕಾರಣ ಗೊತ್ತಿಲ್ಲ. ಹಾಂ, ಸುಮ್ಮ ಸುಮ್ಮನೆ ಮಾಡತ್ತಾರೆ.
ಯಾರು ಮಾಡ್ತಾರೆ?
ಅವು ಹುಡುಗರು ಕಳಿಸ್ತಾರೆ, ಹೆಣ್ಮಕ್ಳು ಹುಡುಗರು ಕಳಿಸ್ತಾರೆ, ಹಿಂದಾಗಡ್ಸಿ ಹೆಣ್ಮಕ್ಳು ಬಂದು ಹೊಡ್ಯಾಕ ಚಾಲು ಮಾಡ್ತಾರೆ ರೀ.
ಹ್ಞೂ
ಹಾಂ, ಸಣ್ಣ ಹುಡುಗರು ಕಳಿಸ್ತಾರೆ ರೀ, ಬಂದು ಹಿಂದಾಗಡ್ಸಿ ಬಂದು ಕಿಶನ್ ಅವ್ರು ಜಗಳ ಮಾಡಕ್ಕೆ ಚಾಲು ಮಾಡ್ತಾರೆ.
ಹ್ಞೂ ಇದೇ ಫಸ್ಟ್ ಟೈಮ್ ಆಗೈತೆ? ಇದಕ್ಕೆ ಮುಂಚೆ ಆಗ್ಯಾರ ಜಗಳ?
ಇದೇ ಫಸ್ಟ್ ಟೈಮ್ ಹೆಚ್ಚು ದೊಡ್ಡ ಜಗಳ ರೀ. ಮತ್ತು ಮೊದಲೊಮ್ಮೆ ಎರಡು ಸಲ ಆಗಿ.
ಸಣ್ಣ ಪುಟ್ಟ ಆಗ್ಯಾವ್ರಿ ಇದಕ್ಕೆ ಮುಂಚೆ, ಅಲ್ಲಿ ಬಗೆಹರಿಸ್ಕೊಂಡಿರಿ ನೀವು.
ಹಾಂ ಹಾಂ
ಇದೇ ಟೈಮ್ ಫಸ್ಟ್ ಟೈಮ್ ತಲೆಗೆ ಹೊಡೆದಾರ ಅವರು, ತಲೆಗೆಲ್ಲ ಹೊಡೆದಾರ ಅನ್ಸುತ್ತೆ.
ಹಾಂ ಇದೇ ಫಸ್ಟ್ ಟೈಮ್ ತಲೆ ಹೊಡ್ದು. ಹಾಂ ಹಾಂ
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸ್ರು ನನ್ನ ಹೆಸ್ರು ಜಾಲೇಂದ್ರ ತಾಯಪ್ಪ ಬರ್ಕಡೆ ರೀ. ಊರು ಸಿದ್ದಾಪುರ ರೀ.
ಸಿದ್ದಾಪುರ. ಈ ಊರಾಗೆ ಆಗ್ಯಾವ, ಏನು ಹೊಲದಾಗ ಆಗ್ಯಾವ?
ಹೊಲ್ದಾಗ ರೀ, ನಮ್ಮ ಮನೆ ಬಾಜು ಆಗ್ಯಾರ ಅವ್ರು. ಮೊನ್ನೆ ಅವ್ರದ್ದು ಒಂದು ಕಿಲೋಮೀಟ್ರ್ ಉಳಿತೈತ್ರಿ, ಅಲ್ಲಿಂದ ನಮ್ಮ ಮನೆಗೆ ಬಂದು ಕಿಶನ್ ಅವ್ರು ಹೊಡೆದಾರೆ.
ಸರ್, ನಮ್ಮ ತಮ್ಮಗ ಒಂದು ಶುಕ್ರವಾರ ದಿನ ಹೊಡೆದಾರಿ ನಾಲ್ಕು ಗಂಟೆಗೆ ರೀ. ನಾಲ್ಕು ಗಂಟೆ ಹೊಡೆದು ಏನಾತನ ನಾನು ಯಾರು ಬಂದಿಲ್ಲ ರೀ, ಎಫ್ ಆರ್ ಆಗಿಲ್ಲ, ಏನೇ ಆಗಿಲ್ಲ ರೀ. ಒಂದು ಮಾತಿಗೆ ಹೇಳ್ತೀನಿ ರೀ ಎಸ್ ಪಿ ಸಾಹೇಬ್ರಿಗೆ ಕೈ ಜೋಡಿಸ್ತೀನಿ. ನಮ್ದು ತಾಯಿ ತಂದೆ ಅವರೇ ರೀ, ನ್ಯಾಯ ಕೊಡೋದು ಅವರೇ ರೀ. ನಮ್ಗೆ ಏನ್ರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಮತ್ತು ಎಲ್ಲಿ ನ್ಯಾಯ ಬೇಡಬೇಕು ನಾವು? ಅದ್ರ ಸಂಬಂಧ ನಾ ಎಸ್ ಪಿ ಸಾಹೇಬ್ ಮನವಿ ಮಾಡ್ತೇನೆ ರೀ. ಅವು ಏನು ಈ ಆರೋಪಿದವ್ರಿಗೆ ಫಸ್ಟ್ನೇ ಹಿಡಿದು ಇದು ಮಾಡ್ಬೇಕು, ಶಿಕ್ಷೆ ಕೊಡ್ಬೇಕು ರೀ. ಮತ್ತು ಇದು ಮುಂದೆ ಎರಡು ಮೂರು ಸಲ ಆಗೈತೆ ರೀ ಇದು ತ ಘಟನೆ.
ಇದು ಎಲ್ಲೇ ಆಗ್ಯಾರಿಲ್ಲ?
ಇದು ಅಲ್ಲಿಕ್ಕೇರಿ ಸಿದ್ದಾಪುರದಾಗ ರೀ.
ಯಾವಾಗ ಆಗ್ಯಾರ ಇದು?
ಇದು ಶುಕ್ರವಾರ ದಿನ ರೀ.
ಎಷ್ಟು ಗಂಟೆಗೆ ಆಗ್ಯಾರ?
ಇದು ನ ಮೂರು ಗಂಟೆಗೆ ಐತ್ರಿ. ಇಲ್ಲಿ ನಾ ನಾ ನಾಲ್ಕು ಐದು ಗಂಟೆಗೆ ಅಡ್ಮಿಟ್ ಮಾಡೀನಿ ನಾ ತಂದೆ. ಇಲ್ಲಿ ಬೇಷದ್ ಬ ತಮ್ಮ ಬಿದ್ದಿದ್ದು ನಮ್ಮ ತಮ್ಮ
ಏನು ಹೆಸರು ಅವ್ರದ್ದು?
ಜಾಲಿಂದರ್ ತಾಯಪ್ಪ ಬರ ಕಡೆ ರೀ.
ನಿಮ್ಮ ತಮ್ಮಂದ್ರು ಹೊಡೆದವ್ರು ಯಾರು?
ಹ್ಞೂ ಹೊಡೆದವ್ ಸಚಿನ್ ಗಾಡಿ, ಸಚಿನ್ ಗೋಪಾಲ್ ಗಾಡಿವೆ, ಅಕ್ಷಯ್ ಗೋಪಾಲ್ ಗಾಡಿವೆ, ದೊಳ ಗೋಪಾಲ್ ಗಾಡಿವೆ ರೀ, ಚಾಂಗೋಬಾಯಿ ಗೋಪಾಲ್ ಗಾಡಿವೆ. ಈಗ ನಾಲ್ಕು ಮಂದಿ ಒಬ್ನಿಗೆ ಹೊಡೆದಾರೆ ಅಲ್ಲಿ.
ಯಾವ ಕಾರಣಕ್ಕೆ ಹೊಡೆದಾರೆ?
ಅದು ಏನಿಲ್ಲ ರೀ, ನೀರು ಕ್ಯಾನಲ್ ನೀರು ಬಟ್ಟಿದೆ ಎಂ ಪಾಟೀಲ್ ಸಾಹೇಬ್ರು ಬಿಡೋಣ ಅವ್ರು ನೀರು ನೀರು ನಮ್ಮ ಹೊಲ್ದಾಗ ರೀ. ಅದು ಸುಮ್ ಸುಮ್ಕೆ ಎರಡು ಮೂರು ಸಲ ಹಾಗೆ ಹೊಡೆದಾರೆ ಅದು. ನಾವು ಅಲ್ಲಿ ಊರಾಗ ಮಂದಿ ಹೇಳೋಣ ಬಿಟ್ಟಿವ್ರಿ. ಮತ್ತು ಈಗ ಮತ್ತೆ ಏನು ಮೂರನೇ ಸಲ ಹೊಡೆದ್ರಿ. ಮತ್ತು ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ಇದು ಸತ್ರ ಏನು ಯಾರು ಜವಾಬ್ದಾರಿ?
ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡಿ ಎಫ್ ಆರ್ ಆಗಿಲ್ಲ ರೀ, ಆಗಿಲ್ಲ ರೀ.
ಇನ್ನೂ ಎಫ್ ಆರ್ ಆಗಿಲ್ಲ.
ದವಾಖಾನೆ ಪೊಲೀಸರು ಬಂದಿದ್ರಿ, ಬರ್ಕೊಂಡಾರಿ.
ಬಂದಿದ್ರು ಪೊಲೀಸರು? ಕಂಪ್ಲೇಂಟ್ ಬರ್ಕೊಂಡಾರ. ಅದಕ್ಕೆ ಏನು ಕೇಳ್ಕೊತೀರಿ ಪೊಲೀಸರು?
ಇಲ್ಲ ಸಾಹೇಬ್ರಿಗೆ ಹೇಳ್ತೀನಿ ರೀ ಅಟ್ಟೆ, ನಮ್ಮ ಎಸ್ ಪಿ ಸಾಹೇಬ್ರಿಗೆ ಜಲ್ದಿ ಅವ್ರು ಅರೆಸ್ಟ್ ಮಾಡ್ಬೇಕು, ಮತ್ತು ಶಿಕ್ಷೆ ಕೊಡ್ಬೇಕು.
ಎಷ್ಟು ಎಷ್ಟು ದಿವಸ ಆಯ್ತು ಇದು?
ಇದು ಶುಕ್ರವಾರ ದಿನ ಆಗಿದೆ ರೀ.
ಇನ್ನೂ ತನ ಬಂಧಿಸಿಲ್ಲ
ಏನು ಆರೋಪಿ ದಿನ ನಮ್ಮ ಮುಂದೆ ತಿರ್ಗಾಡ್ತಾರೆ ಅಲ್ಲೇ ಮನೆ ಆದ ಕರೆ, ಯಾರು ಇದು ಮಾಡಿಲ್ರಿ, ತನಿಖೆ ಮಾಡಿಲ್ರಿ ಯಾರು ರೀ?
ಊರಾಗ. ಏನು ಅಂತಾರೆ ಅವರು? ಅವ್ರು ಆರೋಪಿಗಳು ಅಡ್ಡಾಡ್ತಾರಲ್ಲ,
ಮತ್ತು ಮೊನ್ನೆ ಹೊಡ್ಲಾಕ ಬಂದಿದ್ರು, ನನಗೆ ಹೊಡ್ಲಾಕ ಬಂದಿದ್ರು ಮತ್ತೆ ರೀ ನಿನ್ನೆ ರೀ ಮುಂಜಾನೆ ರೀ.
ಹಾಂ, ಅದಕ್ಕೆ ಕಂಪ್ಲೇಂಟ್ ಮಾಡಿರಿ ನೀವು?
ಹಾಂ, ನಾ ಕಂಪ್ಲೇಂಟ್ ಮಾಡಿಲ್ಲ ರೀ. ಮತ್ತೆ ಇವತ್ತು ನಾ ಇಲ್ಲೇ ಬಂದೇನಿ ರೀ ಅಂಜಿ, ಅಲ್ಲಿ ಊರಿಗೆ ಹೋಗಿಲ್ರಿ ನಾ ಅಂಜಿ.
ಅವ್ರು ಹೊಡಿತಾರತ್ರೆ ಊರಿಗೆ ಹೋಗಿರ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ಏನು ಕೇಳ್ಕೊತೀರಿ ಎಸ್ ಪಿ ಸಾಹೇಬರಿಗೆ?
ಇಲ್ಲ, ಜಲ್ದಿ ಅವ್ರಿಗೆ ಕ್ರಮ ತಗೋಬೇಕ್ರಿ, ಅವ್ರಿಗೆ ಶಿಕ್ಷೆ ಕೊಡ್ಬೇಕ್ರಿ. ಮತ್ತೆ ಏನ್ರ ಹೆಚ್ಚಿಗೆ ಮಾತ್ರ ನಾವು ಯಾರಿಗೆ ನ್ಯಾಯ ಬೇಡಬೇಕ್ರಿ? ಎಸ್ ಪಿ ಸಾಹೇಬೇ ನ್ಯಾಯ. ಹ್ಞೂ ಹಾಂ, ಇಲ್ಲ, ಅರೆಸ್ಟ್ ಮಾಡಿಲ್ಲ ಅಂದ್ರೆ ಎಸ್ ಪಿ ಸಾಹೇಬ್ ಮನೆ ಮುಂದೆ ಸೈಬರ್ ಆಫೀಸ್ ಮುಂದೆ ಕುಂದಿರ್ತೀವಿ ರೀ.
ಮುಂದೆ ಏನ್ರಿ ನಿಮ್ಮ ನಡುವು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ?
ಹ್ಞೂ, ಧರಣಿ ಮಾಡ್ತೀವಿ.
ಅಲ್ಲೇ ಧರಣಿ ಮಾಡ್ತೀರಿ?
ಅವರೇ ನ್ಯಾಯ ಕೊಡೋರು ನಮ್ಗೆ. ಮನವಿ ಮಾಡ್ತೇನೆ ರೀ. ಏನ್ರ ಮನ್ಯಾಗ ನಮ್ಮ ಮನೆಯವ್ರು ಯಾರಿಗೆ ಏನ್ರ ಆದ್ರೆ ಅವರೇ ಅಕ್ಷಯ್, ಧುಳಾ, ಸಚಿನ್ ಗಾಡಿ, ಚಾಂಗಬಾಯಿ ಗಾಡಿ ಏನ್ರ ಆದ್ರೆ ಜವಾಬ್ದಾರ ಅವರೇ ರೀ. ಮತ್ತು ದಿನ ಬಡಿಗೆ ತೊಗೊಂಡ್ ತಿರ್ಗಾಡ್ತಾರೆ, ಏನು ತೊಗೊಂಡ್ ತಿರ್ಗಾಡ್ತಾರೆ.
ಯಾರು ಕೂಡ ಇಲ್ಲ.
ಯಾರು ಕೂಡ ಇಲ್ಲ ದುಶ್ಮನ್, ಯಾರು ಕೂಡ ಇಲ್ಲ ನಮ್ದು. ಪಕ್ಕ ಅವ್ರು ಶೇಜಾರ ಅದಾರ, ಅವ್ರದೇ ಅವ್ರ ಸಂಬಂಧ ದುಶ್ಮನ್ ರೀ. ಮತ್ತು ನಾವು ಎಷ್ಟೋ ಸಲ ಅವ್ರು ಮಿಟಾಸ್ ಬಿಟ್ಟೇನಿ ರೀ. ನಮ್ಮ ಓನ್ ಒಂದು ಎರಡು ಸಲ ನಮ್ಮ ಅಪ್ಪಗೆ ಹೊಡೆದೇವ್ರಿ. ಹೊಡೆದು ಸುಧಾ ಸುಮ್ ಕೂತೀವಿ ರೀ, ಅಲ್ಲೇ ಮಿಟಾಸ್ ಬಿಟ್ಟಿವ್ರಿ. ಹಿರಿಯರ ಮಾತು ಕೇಳಿ. ನಮ್ದು ಹೆಸರು ಮಾಡಿದ ಟೈಪ್ ಅವ್ರಿಗೆ.
ಏನಾಗ್ಬೇಕ್ರಿ ಅವರು?
ನಮ್ಮ ತಮ್ಮ ಆಗ್ಬೇಕು ರೀ.